ಕಲಬುರಗಿ ಜಿಲ್ಲೆಯ ಪಾಲಕ ಪೋಷಕರೇ, ನೀವು ನಿಮ್ಮ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೋವಿಕಾಸಕ್ಕೆ, ಜೀವನ ವಿಕಾಸಕ್ಕೆ, ಜ್ಞಾನ ವಿಕಾಸಕ್ಕೆ ಹಂಬಲಿಸುವುದಾದರೆ ಇರಲಿ ನಿಮ್ಮೆಲ್ಲರ ಚಿತ್ತ ಚೌದಾಪುರಿ ಹಿರೇಮಠ ಶಾಲೆಯತ್ತ. ಇಲ್ಲಿಯ ಶಿಕ್ಷಣ ನಿಮ್ಮಯ ಮಕ್ಕಳ ಎದೆಗೆ ಸವಿ ಮನಕ್ಕೆ ಸಂತರ್ಪಣೆ, ನುಡಿಗೆ ನುಡಿಯ ತೊಡುಗೆ, ಇಲ್ಲಿ ಅಡಿಗಡಿಗೆ ಮಕ್ಕಳ ಚೇತನ. ಇಲ್ಲಿ ಬಳಸಲಾಗುವುದು ಕೇವಲ ಬೋಧನಾ ವಿಧಾನ ಮಾತ್ರವಲ್ಲ, ಶಿಕ್ಷಣದ ಜೊತೆಗೆ ಜೀವನ ಮೌಲ್ಯ ಹಾಗೂ ಸಂಸ್ಕಾರ. ಪ್ರೊಜೆಕ್ಟರ್ ಮೂಲಕ ಬೋಧನೆ, ಪ್ರಯೋಗಾಲಯ ಬಳಸಿ ವಿಜ್ಞಾನ ವಿಷಯದ ಬೋಧನೆ, ಅನುಭವಿ ಶಿಕ್ಷಕ ವೃಂದ, ಉತ್ತಮ ವಾತಾವರಣ ಹೊಂದಿದ ಶಾಲೆ, ವಿಶಾಲವಾದ ವರ್ಗಕೋಣೆಗಳು, ಪೀಠೋಪಕರಣಗಳು, ಪರಿಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತಿ ವಿಷಯವಾರು ಕಿರು ಪರೀಕ್ಷೆಗಳು, ವಾರಾಂತ್ಯದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮಗಳು ಹಾಗೂ ಪರಮಪೂಜ್ಯರಿಂದ ದಿನನಿತ್ಯ ಮಕ್ಕಳಿಗೆ ನೀತಿಕತೆ ಹೇಳುವುದರ ಮೂಲಕ ಪ್ರೋತ್ಸಾಹ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು. ಚೌದಾಪುರಿ ಹಿರೇಮಠ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಚೌದಾಪುರಿ ಹಿರೇಮಠ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬ್ರಹ್ಮಪುರ ಕಲಬುರಗಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತದೆ. ಇಲ್ಲಿ ನಿಮ್ಮ ಮಗುವಿಗೆ ಅತ್ಯಂತ ಕಾಳಜಿಯಿಂದ ವಿದ್ಯಾಭ್ಯಾಸ ಮಾಡಿಸಿ, ಓದು ಬರಹದ ಹವ್ಯಾಸ ಮಾಡಿಸಿ, ಜೀವನದಲ್ಲಿ ರೀತಿ ನೀತಿಗಳನ್ನು ಅನ್ವಯಿಸುವಂತೆ ಮಾಡಲಾಗುವುದು. ಆದ್ದರಿಂದ ಈ ಅವಕಾಶವನ್ನು ಕಳೆದುಕೊಳ್ಳದಿರಿ, ಕಳೆದುಕೊಂಡು ಮನದಲ್ಲಿ ಮರುಗದಿರಿ. ಧನ್ಯವಾದಗಳು.